ಅಲ್ಲಿ ನೀರಿನ ಪಸೆ ಇರ್ತದೆ, ಮತ್ತೆ ಮಳೆ ಬರ್ತಾ ಇರ್ತದೆ. ಸೊ ಅದಕ್ಕೆ ಬೇರು ಮೇಲೆ ಬರಲಿಕ್ಕೆ ತುಂಬ ಸುಲಭ ಆಗ್ತದೆ. ಇದನ್ನೀಗ ನಾವು ಸೌತ್ ಸೈಡಲ್ಲಿ ಗುಂಡಿ ಮಾಡಿ ನೆಡುವುದು ಕ್ರಮ. ಹಾಗೆ ಬನ್ನಿ, ಈಗ ನಾವು ನೆಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇದರಲ್ಲಿ 5 ವರ್ಷ ಆಗುವಾಗ ಬಂಗಾರದ ಕಾಳುಗಳೆಲ್ಲ ಉದುರ್ಲಿಕ್ಕುಂಟು. This is the beauty of agriculturist. ಹೋಗು ಹೋಗು, ಸೈಕಲ್ ಬಿಟ್ಟುಕೊಂಡು ನೋಡು. ಇನ್ನು ಇದಕ್ಕೊಂದು ಹಿಂದೆ ದೊಡ್ಡ ಕ್ಯಾರಿ ಬ್ಯಾಗ್ ಮಾಡಿದರೆ ಅಡಿಕೆ ಎಲ್ಲ ಕೊಂಡೋಗ್ಬೋದಲ್ಲ, ಅಡಿಕೆ, ಹುಲ್ಲು. Hi, good morning, welcome to Ashwini vlog. ಎಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. 2 ದಿವಸದಿಂದ ಮಳೆ ಕಡಿಮೆ ಉಂಟಲ್ಲ, ಸೊ ನಮ್ಮಲ್ಲಿ ಸಹ ಮಳೆ ಕಡಿಮೆ ಉಂಟು. ಈಗ ನಾವು ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಒಂದು ಪ್ರಮುಖವಾದಂತಹ ಕೆಲಸಕ್ಕೆ ಹೊರಟಿದ್ದೇವೆ. ಅದು ಎಂತ ಅಂತ ಹೇಳಿ ಮತ್ತೆ ನೋಡುವ, ನೀವು ಕೂಡ ಬನ್ನಿ ನಮ್ಮೊಟ್ಟಿಗೆ.
ಇವತ್ತು ನಾವು ತೋಟದಲ್ಲಿ ಸ್ವಲ್ಪ ಕೆಲಸ ಮಾಡುವ ಅಂತ ಹೇಳಿ ಹೊರಟಿದ್ದೇವೆ. ಸಿದ್ಧಾರ್ಥನಿಗೆ ಕೆಲವು ಕೆಲಸ ಎಲ್ಲ ಹೇಳಬೇಕು. ಅವನಿಗೆ ಗೊತ್ತುಂಟು, ಕೃಷಿ ಎಲ್ಲ ಮಾಡ್ತಾ ಇದ್ದ, ಆದರೆ ಸಹ ಸ್ವಲ್ಪ ಅವನಿಗೆ ಎಲ್ಲ ತೋರಿಸಿಕೊಡುವ ಅಂತ ಹೊರಟಿದ್ದೇವೆ. ನೋಡು ಅವನು ಹೇಗೆಲ್ಲ ಕೋಆಪ್ರೇಟ್ ಮಾಡ್ತಾನೆ, ಹೇಗೆಲ್ಲ ಇಂಟ್ರೆಸ್ಟಲ್ಲಿ ಕೆಲಸ ಮಾಡ್ತಾನೆ, ಅವನಿಗೆ ಆಗ್ತದಾ, ಇಂಟ್ರೆಸ್ಟ್ ಉಂಟೆ ಅಂತ ಹೇಳಿ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗ್ತದೆ. ಸೊ ವಿಡಿಯೋನ ಕೊನೆ ತನಕ ಸಹ ನೋಡಿ ಆಯಿತು. ನಾವೀಗ ತೋಟಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಜೊತೆಗೆ ಇಲ್ಲಿ ಬಂಟಿ ಕೂಡ ಬಂದಿದ್ದಾರೆ. ನಿಮಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಉಂಟು ಇವತ್ತು.
ಬಂಟಿ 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 ಬಂಟಿ. ಇವತ್ತಿನ ವಿಡಿಯೋದಲ್ಲಿ ನಾವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಳ್ಳೆ ಮೆಣಸಿನ ಬಳ್ಳಿ. ಇದು ಒಳ್ಳೆ ಮೆಣಸಿನ ಬಳ್ಳಿಯನ್ನು ಯಾವಾಗ, ಹೇಗೆ ಮತ್ತು ಯಾವ ಬಳ್ಳಿಯನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕು ಎಂಬ ವಿಷಯವಾಗಿ ಮಾತಾಡುವ. ಒಳ್ಳೆ ಮೆಣಸಿನ ಬಳ್ಳಿಯನ್ನು ನೆಡಲಿಕ್ಕೆ ಸೂಕ್ತವಾದ ಸಮಯ ಯಾವುದು ಅಂತ ಹೇಳಿದರೆ ಆರ್ದ್ರ ನಕ್ಷತ್ರ ಇರುವಂತಹ ಸಮಯ ಅಂತ. ಅಂದರೆ ಮಳೆಗಾಲದಲ್ಲಿ ಆರ್ದ್ರ ಬರ್ತದಲ್ಲ, ಆ ಹೊತ್ತಿಗೆ ನಾವು ನೆಟ್ಟರೆ ಭೂಮಿಯಲ್ಲಿ ನೀರಿನ ಪಸೆ ಇರ್ತದೆ, ಮತ್ತೆ ಮಳೆ ಬರ್ತಾ ಇರ್ತದೆ. ಸೊ ಅದಕ್ಕೆ ಬೇರು ಮೇಲೆ ಬರಲಿಕ್ಕೆ ತುಂಬ ಸುಲಭ ಆಗ್ತದೆ. ಹಾಗಾಗಿ ಆ ಸಮಯದಲ್ಲಿ ನಾವು ಒಳ್ಳೆ ಮೆಣಸಿನ ಬಳ್ಳಿಯನ್ನು ನೆಡಬೇಕು. ಬಳ್ಳಿಯ ಆಯ್ಕೆ ಹೇಗೆ ಅಂತ ಹೇಳಿ ನೋಡುವ ಬನ್ನಿ.
ಬನ್ನಿ.
ನಿಜವಾಗಿ ಆದರೆ ಒಳ್ಳೆ ಮೆಣಸಿನ ಬಳ್ಳಿ ಕೊಯ್ಲಿಕ್ಕೆ ನಾವು ತುದಿಯಲ್ಲಿರುವಂತಹ, ಅಂದರೆ ಮೇಲೆ ಹೋಗಿ ಕೆಳಗೆ ಇಳಿತದಲ್ಲ ಅಂತಹ ಬಳ್ಳಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಅಂತೆ 2 ವರ್ಷದಲ್ಲಿ ಅದರಲ್ಲಿ ಒಳ್ಳೆ ಮೆಣಸಾಗಲಿಕ್ಕೆ ಸ್ಟಾರ್ಟ್ ಆಗ್ತದಂತೆ. ಅದೇ ನಾವು ಕೆಳಗಿನಿಂದ ಎಲ್ಲ ಕೊಯ್ದುಕೊಂಡ್ರೆ ಅದರಲ್ಲಿ ಒಳ್ಳೆ ಮೆಣಸು ಬಿಡುವಾಗ 5 ವರ್ಷ ಎಲ್ಲ ಆಗ್ತದಂತೆ. ಕೆಲಸ ಮಾಡಲಿಕ್ಕೆಲ್ಲ ಬಂದವರು ಏನೆಲ್ಲ ಮಾಡ್ತಾ ಇದ್ದಾರೆ ನೋಡಿ. ಈಗ ನೋಡಿ, ಇದೊಂದು ಒಳ್ಳೆ ಬೆಳೆದುಂಟು ಬಳ್ಳಿ. ಇಂತಹ ಬಳ್ಳಿಯನ್ನು ಸಹ ನಾವು ಕೊಯ್ದುಕೊಳ್ಬೋದು. ಹೀಗೆ ನೋಡಿ, ಕೆಲವು ಬಾಳೆ ಗಿಡಗಳೆಲ್ಲ ಇರ್ತದಲ್ಲ, ಅದರ ಎಲೆಯನ್ನೆಲ್ಲ ನಾವು ಆಗಾಗ ನೋಡಿ ಎಲ್ಲ ಕಟ್ ಮಾಡಿ ಬುಡಕ್ಕೆ ಹಾಕ್ತಾ ಇದ್ರೆ ಒಳ್ಳೆ ಗೊಬ್ಬರ ಸಹ ಆಗ್ತದೆ, ಮತ್ತೆ ಒಳ್ಳೆ ಗಾಳಿಗೆ ಸಹ ಒಳ್ಳೇದದು ಹಾಗೆಲ್ಲ ಮಾಡ್ತಾ ಇದ್ರೆ.
ಏ ಏ ಸೀದಾ. ಹೀಗಾಗಿ ನಾನು ಒಳ್ಳೆ ಮೆಣಸಿನ ಬಳ್ಳಿಗಳನ್ನು ಕತ್ತರಿಸಿ ತೆಗೆದಿಟ್ಟುಕೊಂಡಿದ್ದೇನೆ. ಇದನ್ನು ನಾವು ನೆಡುವುದು ಹೇಗೆ ಅಂತ, ಇದನ್ನು ನೆಡಲಿಕ್ಕೆ ನೋಡಿ, ಇದೀಗ ಒಂದು ಅಡಿಕೆ ಗಿಡ ಅಂತ ಆದರೆ ನೋಡಿ, ಈ ದಕ್ಷಿಣ ದಿಕ್ಕಲ್ಲಿ ನಾವು ಯಾವತ್ತು ಒಳ್ಳೆ ಮೆಣಸಿನ ಬಳ್ಳಿಯನ್ನು ಬಿಡಬೇಕು. ಇದು ಒಳ್ಳೆ ಮೆಣಸಿನ ಗಿಡಕ್ಕೆ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಈ ಅಡಿಕೆ ಮರಕ್ಕೆ ದಂಬೆ ಬೀಳುದು ಹೇಳ್ತಾರಲ್ಲ, ತೆಂಕೆದ ದೊಂಬು ತಾಗದು ದಂಬೆ ಬುರುಣು ಅಂತ ತುಳುವಲ್ಲಿ ಹೇಳ್ತಾರೆ. ಅಂದರೆ ಅಲ್ಲಿ ಮೇಲೆ ಒಡಿತಾ ಬರ್ತದೆ. ಹಾಗೆ ಆ ಒಂದು ಅಪಾಯದಿಂದ ಅಡಿಕೆ ಮರವನ್ನು ತಪ್ಪಿಸಲಿಕ್ಕೆ ಸಹ ಆಗ್ತದೆ. ಹಾಗಾಗಿ ನಾವು ಹೀಗೆ ತೆಂಕೈ ಸೈಡ್, ಸೌತ್ ಸೈಡಲ್ಲಿ ಅಡಿಕೆ ಸಸಿಯಿಂದ 1 ಫೀಟ್ ದೂರದಲ್ಲಿ ನಾವು ನೆಡಬೇಕು. ಇದು ನೋಡಿ, ಇದೊಂದು ಮೇಲಿಂದ ಕೆಳಗೆ ಬಿದ್ದಂತಹ ಬಳ್ಳಿ. ನಾನು ಇದನ್ನೇ ಈಗ ತೆಗಿತಾ ಇದ್ದೇನೆ. ನೋಡಿ, ತೋರದ ಒಂದು ಬಳ್ಳಿ ಕೆಳಗೆ ಜಾರಿಕೊಂಡು ಬಂದಿತ್ತು. ಅದು ಮಂಗ ಹೋಗಿ ಸಾಗಿರ್ಬೋದು. ನೋಡಿ ಹೇಗೆ ಹೋದದು ಗೊತ್ತಿಲ್ಲ. ನೋಡಿ, ಇಷ್ಟು ಉದ್ದದ ಬಳ್ಳಿ ಬಂತು ನನಗೆ. <laughs> ಸೂಪರ್. ನೋಡಿ, ಇದೊಂದು ಮೇಲಿಂದ ಬಿದ್ದಂತಹ ಬಳ್ಳಿ ಕೆಳಗೆ ಜಾರಿಕೊಂಡು ಬರ್ತಾ ಇತ್ತು. ಹಾಗೆ ಇದರಲ್ಲಿ ಒಂದು 3-4 ಗಿಡ ಹೇಗೆ ಸಹ ಮಾಡ್ಬೋದು. ಆ ಬಳ್ಳಿ ತಿರ್ತು ಜೊತೆ ಐನು ನನಮಿತಾರ ಭುಜದ ಕೇರ್ಫು ಹೊಡಿತದೆ ನನಗೆ. ಇದನ್ನೀಗ ನಾವು ಸೌತ್ ಸೈಡಲ್ಲಿ ಗುಂಡಿ ಮಾಡಿ ನೆಡುವುದು ಕ್ರಮ. ಅಪ್ಪ ಒಂದು ಒಂಜಿ ಗಮ್ಮತ್ ಆತು. ಅವಳು ಸೋಜು ಮೊದಲು ಬುಡ ಎಲ್ಲ ನಾವು ಕ್ಲೀನ್ ಮಾಡಿ ಕೊಡಬೇಕು, ನಮಗೆ ಕೊಟ್ಟು ಹಾಕಲಿಕ್ಕೆ ಅದಲ್ಲ. ನೋಡಿ, ಈ ಥರ ಬೇರಿರ್ತದಲ್ಲ, ಇಲ್ಲಿಂದ ಈ ಎಲೆಗಳನ್ನೆಲ್ಲ ನಾವು ತೆಗಿಬೇಕು. ಇಷ್ಟು ತೆಗೆದು ಇಷ್ಟು ಮಣ್ಣಲ್ಲಿ ಮುಚ್ಚಬೇಕು. ನೋಡಿ, ಇಷ್ಟು ಮಣ್ಣಲ್ಲಿ ಮುಚ್ಚಬೇಕು. ಈ ಎಲೆ ಎಲ್ಲ ನಾವು ತೆಗಿಬೋದು. ಮತ್ತು ಇದು ಹೀಗೆ ಜಾಯಿಂಟ್ ಅಡಿಕೆ ಗಿಡಕ್ಕೆ ಕಟ್ಟಲಿಕ್ಕೆ ಬೇಕು. ಹೀಗೆ ನೆಡುದು ನೋಡಿ, ಹೀಗೆ. ಯಾಕೆ ಮಣ್ಣು ಮಾಡು. ಮತ್ತು ಇಲ್ಲಿಗೆ ಒಂದು ಹಗ್ಗದಲ್ಲಿ ನಾವು ಕಟ್ಟಬೇಕು. ಅದಕ್ಕೆ ಪ್ಲಾಸ್ಟಿಕ್ ಹಗ್ಗ ಎಲ್ಲ ಬೇಕಂತವೇ ಇಲ್ಲ, ಬಾಳೆ ಹಗ್ಗ ಸಾಕು, ಅದು ಪಕ್ಕ ಅಂಟಿಕೊಂಡು.
ಈಗ ಇಲ್ಲಿ ಸಿದ್ಧಾರ್ಥ ಒಂದು ಗಿಡ ನೆಡಲಿಕ್ಕೆ ಹೊರಟಿದ್ದಾನೆ. ನೋಡು, ಅವನಿಗೆ ನಾನು ಹೇಳಿದೆಲ್ಲ ಎಷ್ಟು ಅರ್ಥ ಆಗಿದೆ, ಹೇಗೆ ನೆಡ್ತಾನೆ ಅಂತ ಹೇಳಿ.
ನೋಡು, ಆ ಕೆಳಗೆ 3 ಬೇರು ಉಂಟಲ್ಲ, 3 ಗಂಟಿರುವಲ್ಲಿ ಆ ಎಲೆಗಳನ್ನೆಲ್ಲ ತೆಗಿಬೇಕು. ಹಾಗೆ ಆ 3 ಗಂಟು ಮಣ್ಣಲ್ಲಿ ಮುಚ್ಚಬೇಕು ನಾವು.
ಹಾಂ, ಇವನಿಗುಂಟಲ್ಲ ಚಿಕ್ಕಂದಿನಿಂದ ಕೂಡ ಕೆಸರು, ಮಣ್ಣು, ನೀರು ಇದರಲ್ಲೆಲ್ಲ ಆಡುದಂದ್ರೆ ಭಾರಿ ಇಷ್ಟ. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಸಹ ಹಾಗೆ ಹೇಳುವ. ಯಾವಾಗಲೂ ಬಳ್ಳಿ ಆಯ್ಕೆ ಮಾಡುವಾಗ ಉದ್ದದ ಬಳ್ಳಿ ನಾವು ಆಯ್ಕೆ ಮಾಡಿಕೊಳ್ಬೇಕು. ಸೋಗೆ ಹುಡುಕ, ಸೋಗೆ ಅಂದರೆ ಗೊತ್ತುಂಟಾ ನಿಂಗೆ? ಹಾಂ, ಎಲ್ಲಿ ಉಂಟು ನೋಡು. ಸೋಗೆ ಬುಡದಲ್ಲಿ ಬಿದ್ದುಕೊಂಡು ಎಲ್ಲಿ ಅದು ಇರ್ಬೋದು. ಇವತ್ತಿನ ವಿಡಿಯೋದ ಕಂಟೆಂಟ್ ಸಿದ್ಧಾರ್ಥನಿಂದ ಕೃಷಿ ಕಾರ್ಯ. ಇದರಲ್ಲಿ 5 ವರ್ಷ ಆಗುವಾಗ ಬಂಗಾರದ ಕಾಳುಗಳೆಲ್ಲ ಉದುರ್ಲಿಕ್ಕುಂಟು. ಹಾಗೆ ಎಲ್ಲ 2 ವರ್ಷದಲ್ಲಿ ಬರ್ತದಂತೆ, ನೋಡಬೇಕು ನಮ್ಮ ಹಾಗೆ. ಅದರಲ್ಲಿ ಒಂದು ಎಷ್ಟು 1% ಇವನಿಗೆ ಸಹ ಕೊಡುವಲ್ಲ, ಬಂಗಾರದ ಕಾಳು ಬಂದರೆ ಸಾಕ 1%. ಇವ ಮತ್ತೆ ವಿಡಿಯೋ ನೋಡಿ ನಾಳ್ದು ಹೇಳಲಿಕ್ಕಿರ್ಬೋದು, ಈ ರಾಣಿ ಪಂಟರು ಒಂಜಿ ವರ್ಷ ಎಂಕು ಕೊರ್ಪ ಎಂದು. ಹೀಗೆ ನಾವು ರಜೆಯಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ಮಕ್ಕಳ ಹತ್ರ ಉಂಟಲ್ಲ, ಗಾರ್ಡನಿಂಗ್ನ ಕೆಲಸ ಇರ್ಬೋದು, ತೋಟದ ಕೆಲಸ ಇರ್ಬೋದು, ಮಾಡಿಸಿದರೆ ಅವರಿಗೆ ಸಹ ಅದೊಂದು ಕಾಲೇಜಿಗೆ ಹೋಗುವಾಗ ಸವಿ ನೆನಪಾಗಿ ಅವರಲ್ಲಿ ಉಳಿತದೆ ಅಂತ. ಇನ್ನೊಂದು ನೆಕ್ಸ್ಟ್ ಗಿಡ ಈಗ ಸಿದ್ಧಾರ್ಥ ನೆಡ್ಲಿಕ್ಕುಂಟು. ಅವನ ಅಮೃತ ಹಸ್ತದಲ್ಲಿ ಒಂದು ಒಳ್ಳೆ ಮೆಣಸಿನ ಗಿಡ ನೆಟ್ಟು ಅದರಲ್ಲಿ ಬಂಗಾರದ ಕಾಳುಗಳೇ ಬರುವ ಹಾಗೆ ಆಗಲಿ. ಅದಯ ಹಾಂ ನೋಡಿ, ಅದಕ್ಕೆ ಕಟ್ಟಿ ಸಹ ಆಯಿತು. ಇನ್ನು ಇದಕ್ಕೆ ಬಿಡುದಾ ಗಿಡಕ್ಕೆ? ಇದಕ್ಕೆ ಬೇಡಲ್ಲ, ಇನ್ನು ಆ ಗಿಡಕ್ಕೆ ನೆಡುವ. ಆ ಮರ, ಅದು ಅಡಿಕೆ ಗಿಡ, ಅಡಿಕೆ ಮರ. ಅದಕ್ಕೆ ಇದು ಹಾಕ್ಬೇಕಲ್ಲ, ಬುಡಕ್ಕೆ ಹಾಕಿ ಆಯ್ತಾ? ಹಾಂ, ಬುಡಕ್ಕೆ ಹಾಕ್ಬೇಕೀಗ. ಎಲ್ಲ ಇದೆಲ್ಲ ಉಂಟಲ್ಲ ಕಳೆ ಗಿಡ. ಹಾಂ, ಕಸ ಅಂದರೆ ಇದೆ ಸೋಗೆ ಎಲ್ಲ, ಮಲ್ಚಿಂಗ್. ಮಳೆಗಾಲದಲ್ಲಿ ಹೀಗೆ ಮಲ್ಚಿಂಗ್ ಮಾಡಿದರೆ ಸಹ ಭಾರಿ ಒಳ್ಳೆಯದು. ಈ ಕಾಳು ಮೆಣಸಿಗೆ ಕಿಂಗ್ ಆಫ್ spices ಅಂತವೇ ಹೇಳುದು. ಹಾಗೆ ನೋಡಿ, ಆ ಕಾರಣದಿಂದವೇ ಯುರೋಪಿಯನ್ನರೆಲ್ಲ ನಮ್ಮ ದೇಶಕ್ಕೆಲ್ಲ ದಾಳಿ ಇಟ್ಟದ್ದು. ಕಾಳು ಮೆಣಸನ್ನೆಲ್ಲ ಹಡಗಲ್ಲೆಲ್ಲ ಸಾಗಿಸ್ತಾ ಇದ್ರಂತೆ ಹಿಂದೆ. ನೋಡಿ, ಇದು ಕಾಳು ಮೆಣಸಿನ ಹೂವು ಮತ್ತು ಕಾಳು ಮೆಣಸಿನ ಮಿಡಿ ಎಲ್ಲ ಈ ಹೊತ್ತಿನಲ್ಲಿ ಆಗಲಿಕ್ಕೆ ಸ್ಟಾರ್ಟ್ ಆಗಿ ಆಗ್ತದೆ. ಇಂತಹ ಬಳ್ಳಿಗಳನ್ನು ನೆಡಬಾರ್ದಂತೆ, ಗಿಡ ಸಾಯ್ತದೆ ಅಂತ ಹೇಳ್ತಾರೆ. ಬನ್ನಿ ಬನ್ನಿ, ಕಾಳು ಮೆಣಸಿನಲ್ಲಿ ಬಂಗಾರ ತೆಗೆಯುವವರು, ಗೋಲ್ಡನ್ ರಿಟ್ರೀವರ್. ನೀನು ಎಲ್ಲಿಗೆಯಾ? ಏ ನಾನು ಸಿದ್ಧ ಆಯನ ಬಳ್ಳಿಟ್ಕೊಂಡ ಬಣ್ಣ ಏನು ಆಯ್ ನಾಡುಣ ನಾಡುಣ ನಾನು. ಈ ಸವಣೂರಿಗೆ ಪೋಯ್ ಅಪ್ಪಗ ಮಾತ್ರ ಕೊಂಡತ್ತೊಳಿ ಅನಾಥ.
ಈ ನಡುವೆ ಇವನಿಗೆ ಸ್ವಲ್ಪ ತಲೆನೋವಾಗ್ತಾ ಉಂಟು ಅಂತ ಹೇಳಿ ಮನೆಗೆ ಹೋಗಿ ಪುನಃ ಬಂದಿದ್ದಾನೆ. ಬರುವಾಗ ನಾನು ಹೇಳಿದೆ ಬಂಟಿಯನ್ನು ಕರ್ಕೊಂಡು ಬರಬೇಡ ಅಂತ, ಆದರೆ ಸಹ ಪುನಃ ಕರ್ಕೊಂಡು ಬಂದಿದ್ದಾನೆ. ಅವರಿಬ್ಬರು ಸೇರಿ ಉಂಟಲ್ಲ ಕೃಷಿ ಮಾಡೋದಲ್ಲ, ಇಲ್ಲಿ ಆಟವೇ ಆಡೋದು. ನನಗೆ ಬಂಟಿದು ಅದಕ್ಕಿಂತ ಜಾಸ್ತಿ ಟೆನ್ಷನ್ ಆಗೋದು. ಹಾಗೆ ಈ ಕಾಳು ಮೆಣಸಿನ ಗಿಡವನ್ನು ನೆಡುವಂತಹ ಸಂದರ್ಭದಲ್ಲಿ ಗಿಡಗಳ ಆಯ್ಕೆ ಬಹುಮುಖ್ಯವಾದದ್ದು. ಮತ್ತು ಅದಕ್ಕೆ ಮಲ್ಚಿಂಗ್ ಮಾಡೋದು, ಹಾಗೆಯೇ ಅದನ್ನು ಕಟ್ಟುವುದು, ಇದಿಷ್ಟು ನಾವು ಮುಖ್ಯವಾಗಿ ಅಬ್ಸರ್ವ್ ಮಾಡಬೇಕು. ಹಾಗೆ ಇದು ಗಿಡ ಎಷ್ಟು ಉದ್ದ ಇರ್ತದೆ ಅಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ದಕ್ಷಿಣ ದಿಕ್ಕಿಗೆ ಕಟ್ಟಿದರೆ ಗಿಡಕ್ಕೆ ಒಳ್ಳೆ ಬಿಸಿಲು ಸಿಗ್ತದೆ ಅಂತ ಕೂಡ ಒಂದು ನಂಬಿಕೆ. ಹಾಗೆ ಅಡಿಕೆ ಗಿಡಕ್ಕೆ ಸಹ ಅದರಿಂದ ಪ್ರಯೋಜನ ಆಗ್ತದೆ ಅಂತ ಒಂದು ನಂಬಿಕೆ ಅದರಲ್ಲಿ. ಮತ್ತು ಗಿಡ ಸುತ್ತ ಹಬ್ಬಿಕೊಂಡು ಹೋಗ್ತದೆ, ಅದು ನಾಲ್ಕು ಸುತ್ತ ಕೂಡ ಹೋಗ್ತದೆ. ನೆಡುವಾಗ ಒಂದು ಸರ್ತಿ ಖಾಲಿ ಒಂದೇ ಇದರಲ್ಲಿ ಹೋಗುದಲ್ಲ ಅದು. This is the beauty of agriculturist. ಹೋಗು ಹೋಗು, ಸೈಕಲ್ ಬಿಟ್ಟುಕೊಂಡು ನೋಡುವ.
ಬಿಡ್ಲಿಕ್ಕಿಲ್ಲ.
ಮತ್ತೆ ಹಾಂ, ಇನ್ನು ಇದಕ್ಕೊಂದು ಹಿಂದೆ ದೊಡ್ಡ ಕ್ಯಾರಿ ಬ್ಯಾಗ್ ಮಾಡಿದರೆ ಅಡಿಕೆ ಎಲ್ಲ ಕೊಂಡೋಗ್ಬೋದಲ್ಲ, ಅಡಿಕೆ ಹುಲ್ಲು.
ಬಿಡ್ಬೇಕಾ?
ಹಾಗೆ ಒಂದೆರಡು ಸೋಗೆಯನ್ನು ಬುಡಕ್ಕೆ ನಾವು ಕೊಚ್ಚಿ ಹಾಕಬೇಕು. ನಾವು 2:30 ಗಂಟೆಗೆ ಸ್ಟಾರ್ಟ್ ಮಾಡಿ 4 ಗಂಟೆವರೆಗೆ ಕೆಲಸ ಮಾಡಿದ್ದೇವೆ. ಮತ್ತು ಸ್ವಲ್ಪ ಹೊತ್ತು ಅವರಿದ್ದರು ನಮ್ಮ ಹೆಲ್ಪ್. ಹಾಗೆ ಟೋಟಲಿ ಒಂದು 30 ಗಿಡಗಳಿಗೆ ನಾವು ಬಳ್ಳಿಯನ್ನು ಹಬ್ಬಿಸಿದ್ದೇವೆ. ಸೊ ಇದರ ಅಪ್ಡೇಟ್ ನೆಕ್ಸ್ಟ್ ನೋಡುವ, ಒಂದು ತಿಂಗಳಾಗುವಾಗ ಗಿಡ ಹೇಗೆ ಎಲ್ಲ ಚಿಗುರಿದ ಎಂತಾಗಿದೆ ಅಂತ ಹೇಳಿ ನೋಡುವ. ಹಾಗೆ ಮಧ್ಯದಲ್ಲಿ ನನಗೆ ಸ್ವಲ್ಪ ಡಿಹೈಡ್ರೇಷನ್ ಆಗಿ ಮನೆಗೆಲ್ಲ ಹೋಗಿ ಬಂದೆ ನಾನು. ಹಾಗೆ ಇದಾದ ನಂತರ ಇನ್ನು ಹಟ್ಟಿದ ಕೆಲಸ ಉಂಟು. ಹಟ್ಟಿದ ಕೆಲಸ ಎಲ್ಲ ಆದರೆ ಇವತ್ತಿನ ಕೆಲಸ ನಮ್ಮದು ಕಂಪ್ಲೀಟ್. ಸೊ ನಾನಿವತ್ತು ಕೊಟ್ಟಂತಹ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಸೊ ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ subscribe ಮಾಡಲಿಕ್ಕೆ ಮರಿಬೇಡಿ. ಮತ್ತು ಸದಾಕಾಲ ನಿಮ್ಮ ಪ್ರೀತಿ ಇರಲಿ. Stay happy, healthy and fit. Jai Shriram. ಇವತ್ತು ನಮಗೆ ಮಳೆ ಬಿಟ್ಟ ಕಾರಣ ಚಂದ ಮಾಡಿ ಕೆಲಸ ಮಾಡಲಿಕ್ಕೆ ಆಯಿತು. ನಿನ್ನೆ ಸಹ ಮಳೆ ಇಲ್ಲ, ಇವತ್ತು ಸಹ ಮಳೆ ಇಲ್ಲ ಅಲ್ಲ, ಹಾಗೆ.